ಆಗ್ತಾ ಇದೆ ಸರ್, ನೋಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಮಹೇಶ್ ಅವರು ನೋಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಆಧಾರ್ ಆದವ್ರಿಗೆ ಹಾಗೆ ಈ ವಿಷಯನ ಇದು ಮಾಡಿ. ಕೆಂಗೇರಿಲಿರುವಂತಹ ನನಗೆ ಅನ್ನ ಕೊಟ್ಟಂತಹ, ನನಗೆ ಸೂರು ಕೊಟ್ಟಂತಹ, ನಮಗೆ ಹೆಸರು ತಂದು ಕೊಟ್ಟಂತಹ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ ಬರಲ್ಲ. ಅಂತ ದೇವರ ಒಂದು ಗುಡಿಯನ್ನ ಇವತ್ತು ನೆಲ್ಸಮ ಮಾಡಿದ್ದಾರೆ. ಇದು ಹೆಂಗೆ ಆ ಕಡೆ ತೋರ್ಸೋದು? ಅಲ್ಲಿ ಕಾಣ್ತಾ ಇದೆಯಲ್ಲ, ನೆಲ ಸಮ ಮಾಡಿದಾರಲ್ಲ, ಆ ಜಾಗ ನನ್ನ ಯಜಮಾನರು ಮಲಗಿದಂತಹ ಜಾಗ. ಅಲ್ಲೊಂದು ಪುಟ್ಟ ಗುಡಿ ಇತ್ತು, ಅಲ್ಲೊಂದು ಸಣ್ಣ ಗೋಪುರ ಇತ್ತು. ಆ ಗೋಪುರನ ನಿನ್ನೆ ರಾತ್ರಿ ರಾತ್ರೋ ರಾತ್ರಿ ನೆಲಸಮ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ನಮ್ಮನ್ನ ನಮ್ಮ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟನ್ನ ತೆಗಿತಾ ಇಲ್ಲ. ಒಳಗಡೆ ಪೊಲೀಸರು ಸರ್ಪಗಾವಲು ಹಾಕೊಂಡು ಕೂತಿದ್ದಾರೆ. ಆರಕ್ಷಕರು ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ ಗಳು ಹಾಕಿದ್ದಾರೆ. ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ, ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ದಿರೋ ಮಟ್ಟಕ್ಕೆ ಬಂದಿದೀವಿ. ನೆಮ್ಮದಿಯಾಗಿ ಮಲಗಿದ್ದ ಯಜಮಾನನ ಜಾಗ ಬರೀ ಮಣ್ಣಾಗ್ಬಿಟ್ಟಿದೆ ಸ್ವಾಮಿ, ಬರೀ ಮಣ್ಣಾಗ್ಬಿಟ್ಟಿದೆ. ಒಂದು ನಾಯಿ ಓಡಾಡ್ತಾ ಕೂತಿದೆ, ಆಗ್ತಿಲ್ಲ. ನನ್ನ ಯಜಮಾನನ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿದ್ದು. ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ. ಯಾರು ಇಲ್ದಂಗ್ ಮಾಡಾಕ್ಬಿಟ್ರು ನಮ್ಮನ್ನ, ಅನಾಥರನ್ನಾಗ ಮಾಡಾಕ್ಬಿಟ್ರು. ಇವತ್ತು ಈ ಸಮಾಜ ನಮ್ಮನ್ನ ಅನಾಥರನ್ನಾಗ ಮಾಡಾಕ್ಬಿಡ್ತು. ಇಲ್ಲಿ ಯಾರಿಲ್ಲ, media ಇಲ್ಲ, ದೊಡ್ಡ ದೊಡ್ಡವ್ರು ಯಾರು ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಒಳಗಡೆ ಒಂದು 100 ಜನ ಪೊಲೀಸ್ ಹಾಕೊಂಡು ಭದ್ರ ಗೇಟ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ. VSS ನವ್ರು ಎಲ್ಲಿದ್ದೀರಾ? ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ? ನಿರ್ದೇಶಕರು ಎಲ್ಲಿದ್ದೀರಾ? ಯಾರ್ಯಾರೆಲ್ಲಿದ್ದೀರಾ? ಬನ್ನಿ ಸ್ವಾಮಿ, ನೆಲಸಮ ಮಾಡ್ರೋ, ನಮ್ಮ ಯಜಮಾನನ್ ಸಮಾಧಿ ನೋಡೋರಂತೆ ಬನ್ನಿ.
ಬಾರಯ್ಯ.
ಯಾಕೆ ಸರ್?
ಬರ್ರಿ.
ಸರ್, ನಾವು ಸಿನಿಮಾದವರು, ನಾನು ಒಳಗೋಗಿಲ್ಲ.
ಬರ್ರಿ. ಇರ್ಲಿ, ಆಯ್ತು, ಬರ್ರಿ. ಎಲ್ಲೂ ಇಲ್ಲ, ನಿಂತ್ಕೋಬಾರ್ದು, ಹೋಗ್ರಿ.
ನಾನು ಕಾಂಪೌಂಡ್ ಬಿಟ್ಟು ಬರಲ್ಲ ಸರ್. ನಾನು ಬರಲ್ಲ ಸರ್.
ಬರಪ್ಪ, ನಡಿ ಆ ಕಡೆ.
ಎತ್ತಾಕೊಂಡೋದ್ರೆ ನಾನು ಬರಲ್ಲ ಸರ್ ಇವತ್ತು.
ಸರ್, ನಡೀರಿ.
ಇಲ್ಲ ಸರ್, ನಾನು ರವಿ ಶ್ರೀವತ್ಸ ಫಿಲಂ ಡೈರೆಕ್ಟರ್ ಸರ್, ನಾನು ಇಲ್ಲಿ ಇರ್ಬೇಕು ಸರ್.
ಬರ್ರಿ ಬರ್ರಿ.
ನನ್ನ ಯಜಮಾನಂಗ್ ನನ್ನ ಮಗ ಸರ್. ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ, ಅಲ್ಲಿ ನಿಂತಿಲ್ಲ ಸರ್. ನಾನು ಬರಲ್ಲ ಸರ್, ಬಿಟ್ಬಿಡಿ ನನ್ನ.
ಬರ್ರಿ.
ನನ್ನೊಬ್ಬನ್ ಬಿಟ್ಟು ಬೇರೆ ಯಾರು ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳಿ. ಮಣ್ಣು ಮಾಡಾಕ್ಬಿಟ್ರಂತೆ, ಇನ್ನೇನು ಇಲ್ವಂತೆ ಸ್ವಾಮಿ. ನೋಡ್ಕೊಳ್ಳಿ, ಪೊಲೀಸರವರ ದೌರ್ಜನ್ಯ ಹಿಡ್ದು ಎಳಿತಾ ಇದಾರೆ ನೋಡ್ರಿ. ಇವತ್ತು ಸತ್ರು ಬಿಡಲ್ಲ, ಬನ್ನಿ ಎಲ್ಲಾರು ಬರೋವರೆಗೂ ನೋಡ್ರಿ.